ಹಾಯ್ ಸ್ನೇಹಿತರೇ, ರೈತ ಬಾಂಧವರೇ, ಇಂದಿನ ಶುಭೋದಯ. ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಒಳ್ಳೆಯ ರೇಟ್ ಹೆಚ್ಚಾಗ್ಯದಂತ ಅನ್ಬೋದು, ಏನಾಗ್ಯದ ಅನ್ಬೋದು, ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿಗೆ ನೋಡೋದಾದರೆ, ನೀವು ನೋಡ್ತಾ ಇರುವಂಥ ಶುಂಠಿಗೆ 1900 ರೂಪಾಯಿಗೆ 60 ಕೆಜಿ. ಮತ್ತು ಇನ್ನೂ ಚೆನ್ನಾಗಿದ್ದಿದ್ದು ನೋಡೋದಾದರೆ 2360 ರೂಪಾಯಿಗೆ 60 ಕೆಜಿಯಿಂದ 3700 ರೂಪಾಯಿ ತನಕ ಇವತ್ತು ಪ್ರತಿ 60 ಕೆಜಿಗೆ ಟಾಪ್ ರೇಟ್ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4100 ರೂಪಾಯಿಯಿಂದ 4600, 4600, 5100, 6400 ರೂಪಾಯಿಗೆ ಟಾಪ್ ರೇಟು ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಜಿಂಜರ್ ಕಾ ರೇಟ್ ನೋಡಿ ಸ್ನೇಹಿತರೆ, ಇವತ್ತಿನ ಒಳ್ಳೆಯ ಮಾಹಿತಿ. ರೇಟ್ ಹೆಚ್ಚಾಗ್ಯದಂತ ಅನ್ಬೋದು, ಒಳ್ಳೆಯ ರೇಟು ಇವತ್ತು ಸ್ನೇಹಿತರೆ. ಶುಂಠಿ ಮಾರುಕಟ್ಟೆ ಬೆಲೆ ಇಂದಿನ ಜಿಂಜರ್ ಕಾ ರೇಟ್ ಟಾಪ್ ರೇಟ್ 6400 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. 4400 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 5600 ರೂಪಾಯಿಗೆ ಟಾಪ್ ರೇಟು. ಮತ್ತು ಇನ್ನೊಂದು ತಳಿ ಐತಲ್ಲ, 5250 ರೂಪಾಯಿಗೆ ಒಂದು ಕ್ವಿಂಟಲು. ಎರಡು ತಳಿ ಇದೆ ಇದರಲ್ಲಿ ಶಿವಮೊಗ್ಗದಲ್ಲಿ. ಮತ್ತು ಹಾಸನದಲ್ಲಿ ನೋಡೋದಾದರೆ 3600 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 5500 ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ರೇಟು ದಿನಕ್ಕೆ ದಿನ ಹೆಚ್ಚಾಗ್ತಾ ಇದೆ ಅಂತ ಅನ್ಬೋದು. 6600, 300, 5500 ಈ ರೀತಿ ಜಿಲ್ಲೆಯಲ್ಲಿ ಒಂದೊಂದು ತಳಿ, ಒಂದೊಂದು ರೇಟು, ಒಂದೊಂದು ಮಾರ್ಕೆಟಲ್ಲಿ ಬೇರೆ ಬೇರೆ ರೇಟನ್ನು ಚೇಂಜಸ್ ಆಗಿ ಅಪ್ಲೋಡ್ ಆಗ್ತಾ ಇದೆ, ಹರಾಜು ಆಗ್ತಾ ಇದೆ.
ಶುಂಠಿ ರೇಟ್ ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ.
ಶುಂಠಿಯನ್ನು ಚೆನ್ನಾಗಿ ಡಿವೈಡ್ ಮಾಡಿಕೊಂಡು ದಪ್ಪ ದಪ್ಪ ಚೆನ್ನಾಗಿ ಮಾಡ್ಕೊಂಡು ಬಂದರೆ 6400 ರೂಪಾಯಿಗೆ ಇವತ್ತು ಹರಾಜಾಗಿದೆ ಟೆಂಡರ್ ಮಾರ್ಕೆಟಲ್ಲಿ.
ಶುಂಠಿ ತಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ಕೊಡಿಸ್ತೀನಿ. ರೇಟ್ ನೋಡಿ, ಒಳ್ಳೆ ಚೆನ್ನಾಗೈತಿ ರೇಟ.
ಇವತ್ತಿನ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತ ಅನ್ಬೋದು.
ಇಂದಿನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ನೋಡೋದಾದರೆ ಇಷ್ಟೊಂದು ರೇಟ್ ಐತಿ ಇವತ್ತು.
ರೈತ ಬಾಂಧವರೇ, ಈಗ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ಅಂತ ದಿನನಿತ್ಯ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಒಳ್ಳೆ ರೇಟ್ ಐತಿ.
Thank you.